ಕಳೆದ 28 ವರ್ಷಗಳಿಂದ ವಿಟ್ಲದಲ್ಲಿರುವ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ನ ಸಹಸಂಸ್ಥೆ ದರ್ಬೆ ಸರ್ಕಲ್ನ ಸಮೀಪವಿರುವ ಪ್ರಶಾಂತ್ ಮಹಲ್ನಲ್ಲಿರುವ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ನಲ್ಲಿ ಸ್ಕೀಮ್ನ ಕಾರ್ಡ್ ಬಿಡುಗಡೆ ಸಮಾರಂಭ ನಡೆಯಿತು. ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಸ್ಕೀಮ್ ಕಾರ್ಡ್ ಅನ್ನು ಅನಾವರಣಗೊಳಿಸಿ ಆಶೀರ್ವಚನ ನೀಡಿದರು. ಆದರ್ಶ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರಾದ ಸವಣೂರು ಸೀತಾರಾಮರೈ, ಕೃಷ್ಣನಾಯ್ಕ್ ಕೋಡಿಂಬಾಳ, ನಯನಾ ರೈ, ಸಂಸ್ಥೆಯ ಮಾಲಕರಾದ ಮಂಜುನಾಥ್, ಪತ್ನಿ ರಶ್ಮಿ ಮಂಜುನಾಥ್, ಮಾಲಕರ ತಾಯಿ ಭವಾನಿ, ಸಹೋದರ ರವೀಂದ್ರನಾಥ ಮುಳ್ಳೇರಿಯ, ಮಾಲಕರ ಪುತ್ರ ಶ್ರೀ ಶಾಸ್ತಾ, ಪುತ್ರಿ ಶ್ರೀದೇವಿ ಮೊದಲಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ನಿವೃತ್ತ ಸಿಡಿಪಿಒ ಶಾಂತಿ ಹೆಗ್ಡೆ ಪ್ರಾರ್ಥಿಸಿ, ರಾಧಾಕೃಷ್ಣ ಪೊರ್ದಾಲ್ ಸ್ವಾಗತಿಸಿ, ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಈ ಸರಳ ಕಾರ್ಯಕ್ರಮ ಅಂಡಲ 10 ಜನಕ್ಕುಲೆಗ್ ಅನುಕೂಲ ಆಪುನಂಚಿನ ಒಂಜಿ ಕಾರ್ಯ ಅಂತ. ದುಂಬುಡು ಮಾತ ಈ ಸ್ಕೀಮ್ ಬರಂದೆಪ್ಪುನಿಡ್ ದುಂಬು ಕೆಲವರಿಗೆ ಮಾತ ಬಂಗಿ ಎತ್ತುಂಡು. ಯಾನ್ ಇಂಚೆ ಪೊರೆಡ ಪಾತ್ರನವರಿ ಪಂಡೇರ ಅಂಚನೆ ಎಂಕ್ಲೆ ಇಲ್ಲಡು ಒಂದೇ ಮಂಜುನಾಥೇರ್ನ ಈ ಒಂಜಿ ಸಂಸ್ಥೆಡ್ ಲಕ್ಕಿ ಡ್ರಾಗ್ ಸೇರ್ನಿಡ್ದಾದ ಎಂಕ್ಲೆ ಇಲ್ಲಡಲ ಟಿವಿ ಬರ್ತಾರೆ ಸುರು ಆತನು ಅಂತ ಪಂಡೇರು. ಅವು ಅಪಗ ಒಂತೆ ಆತ ಏರ್ ಪಂಡೇರು 28 ವರ್ಷದ ವಿಷಯ ಪಂಡಾಗ ನೆನೆಪಾಂಡು. ಅಂತೂ ಕೆಲವರಿಗೆ ಅನುಕೂಲಕರವಾಯಿನಂಚಿನ ಈ ಸ್ಕೀಮುಗಳು ಒಂದು ಎತ್ತು ನಾಡೆಗೆ ಎತ್ತೊಡು ಅಂತ ಮಾತೆರ್ಲ ಲಕ್ಕಿ ಆಯ್ರೆ ಸಾಧ್ಯತೆ ಇಜ್ಜಿ, ಕೆಲವರು ಮಾತ್ರ ಲಕ್ಕಿ ಆವೇರು. ಅಂಡ ಲಕ್ಕಿ ಆಯ್ಜಿನಾಂಡದಲ್ಲ ಮನಸ್ಸಿಗೆ ಬೇನೆದಲ್ಲಜ್ಜಿ ಕರೇ ಕಡೇತ ಪುಟ್ಟೊಂಜಿ ಬರೀತೆ ರೇಟ್ ಕಡೇಕ ನೀಕ್ಲೆ ಒಂಜಿ ಈತ ಸ ಈತ ಒಂಜಿ ಈತ ವಿಷಯಗಳನ್ನು ಒತ್ತು ಒಪ್ಪಾವ ನೀಕ್ಲೆಗೆ ಸೊತ್ತುಲೇನು ಮಾತಾ ಅಂತ ಅವು ಮೆಚ್ಚುಗೆದ ವಿಷಯ. ಮಾತೆಗಳ ಮನಸ್ಸು ಬರಂದ ಮಾತೆ ಕಿಸೆಗೆ ಒಡಂದು ಪೋಪುನಗ್ಲು ಉಪ್ಪುಣೆ ಅಂಡ ಮೆರಡ್ ಅಂಚತ್ತು ಒಂಜಿ ಪಾರದರ್ಶಕತೆ ಉಂಡು. 28 ವರ್ಷ ಕರಿಯುಡುಂದಾಂಡ ಈ ಸಂಸ್ಥೆ ಬುಳೆಯುಡುಂದಾಂಡ ಐಟ್ ಪ್ರಾಮಾಣಿಕ ಒಂಜಿ ಪ್ರಯತ್ನ ಮೊಕ್ಲೆನ ಉಂಡು. ನೆನೂರೆಂಟು ತುಣಗಳ ಅಂದಾಜಾಪುನು ಪೆರ್ಲದ ಆ ಭಾಗಡೊಂಜಿ ಶಾಪ್ ನಡಪ ಒಂದುಲ್ಲೇರು. ಆ ಒಂಜಿ ವ್ಯವಹಾರ ಎಂಚ ಮನ್ಪೊಡು, ಒಂಜಿ ಜನಕ್ಲೆನ ಎಂಚ ದೀವನೊಡಿ, ಗ್ರಾಹಕರಿಗೆ ಮೆಚ್ಚುಗೆ ಆವಡು, ಒಪ್ಪಿಗೆ ಆವಡು. ಮೆಚ್ಚುಗೆ ಆಪುಣೆ ಬೇತೆ, ಒಪ್ಪಿಗೆ ಆಪುಣೆ ಬೇತೆ, ಉಳಿಡ್ದು ಒಪ್ಪಿಗೆ ಆಪುಣೆ ಅಂಚದ ಐಕ್ ಪೂರಕವಾದ ಆ ಒಂಜಿ ಸೇವೆ ಕೊರ್ಪುನೆಟ್ಟು ದೆರ್ತನ ಕೈಯಿಂದ ಪಂಡ ತಪ್ಪಾವಂದು ಎಂತೂ ಯಾಕ್ಲೇನು ಪಾತೆರ್ನಾಗ ಮುರಲ್ಲ ಬತ್ತಿತ್ತೀರು ಒಂದು ಕಾರ್ಯಕ್ರಮ ನಿಕ್ಲು ಮುಂದುವರಿಪ್ಲೆ ಅಂತ ಪಂಡೆ ಈ ಜಿಗಿರೇ ಬರಡು ಬುಕ್ಕ ಗೊತ್ತಾಂಡು 28 ವರ್ಷದ ಆರಂಭಡೆ ಯಾನ್ ಪೊತ್ತದಂದಾಂಡ ಐತೆ ಉಪ್ಪುಡ ಒಂಜಿ ಅನಿವಾರ್ಯತೆ ಉಂಡು ಯಾನ್ ಬೈದೆ. ಅಂತೂ ಈ ಒಂಜಿ ಎಡ್ಡೆ ಶುಭ ದಿನೊಟ್ಟು ನಮ್ಮ ಮಾತ ಧರ್ಮ ತಿಂಗಳು ನಮ್ಮ ಉಳ್ಳ ಅಂತ ಸೋಣ ಅಂದ್ ನಮ್ಮ ಪಣ್ಪ ಆಟಿ ಕರಿದಿಂದು ಸೋಣುಡು ನಮ್ಮ ಉಳ್ಳ. ಈ ಎಡ್ಡೆ ಸಮಯಡು ಎಡ್ಡೆ ಚಿಂತನೆ ಮನ್ಪೊಡು ಐಕೆ ಧರ್ಮ ತಿಂಗಳು ನೆನೊಂಜಿ ಪುದರುಂಡು. ಎಡ್ಡೆ ಮನಸ್ಸು ಮಂತದ್ದು ಇನಿಕ್ ಒಂಜಿ ಸಮಯ ಒದಗದು ಬೈದಂಡು ಅಣ್ಣೆ ಮಾತ ನಮ್ಮ ಒಟ್ಟಿಗೆ ಉಳ್ಳೇರು ಒಂಜಿ ಆತು ಆರು ಓಳು ಉಳ್ಳೇರು ಓಳು ಇಜ್ಜೇರು ಅವು ಮಾತ ನಂಗೆ ಬೊಡ್ಚಿ ಮಾತೆಟ್ಲ ಆರು ಸೇರುಣಾರು ಅಂದ್ ಲೆಕ್ಕ ಓಳು ಒಂಜಿ ಬ್ರಹ್ಮಕಲಶ ಆಪುಂಡ ಎಂಕುಲು ನಮ್ಮ ಮಾತ ಸೇರ್ದು ಮನ್ಪುಗ ಅಂದ್ ಪ್ರತಿಯೊಂಜಿ ಕಾರ್ಯ ತುಳುತ ಒಂಜಿ ಕಾರ್ಯಕ್ರಮ ಉಂಡು ಇಜ್ಜಿ ಎಂಕ್ಲು ಸೇರ್ದು ಮಲ್ಪುಗ ಅಂದ್ ನಮ್ಮ ಅಲ್ಪಣೆ ಮಲ್ತನೆ ಎಂಚ ಅಂದ್ ಆಡೆ ಮಟ್ಟದ ಮಲ್ಲ ಮನಸ್ಸು ಮನ್ಪುನಾಗ್ಲು ನಮ್ಮ ಒಟ್ಟಿಗೆ ಉಳ್ಳೇರು. ಇನಿ ಓ ಐನು ಜನ ಅಂದ್ ಪಂಡೇರಾರು ಐನೇ ಕನಗ ಇಜ್ಜಿ ಒಂಜಿ ಅಕ್ಕಿನ ಸೇರ್ಪಾಯರು ಇಲ್ಲದಾರಂಡ್ಲ ತೊಂದರೆ ಇಜ್ಜಿ ಒಂಜಿ ಜನ ಸೇರ್ಪಾಯರು ಆಜೆಕ್ ಎಡ್ಡೆ ಒಂಜಿ ಅಂಕೆ ಒಂಜಿ ಅಂಕೆಡ್ ಒಂಜಿ ಎಡ್ಡೆ ಮೌಲ್ಯ ಉಂಡು ಒಂದು ತೆರಿನೊಳ್ಳಿ ಪಂಚಮಾಡು ಅಂದ್ ಒಂಜಿ ಕಾರ್ಯ ಸಿದ್ಧಿಂದ ಒಂಜಿ ಆಂಡದಾಂಡ ಆಜೆಕ್ ನೀನೊಂಜಿ ಅರ್ಥಲ ಕೊರೊಳಿ ಆಯ್ತು ಒಂಜಿ ಆತ್ ನಂಗೆ ಸಾಂಪತ್ತಿಕವಾದ ನಂಗೆ ಒದಗದು ಬರಡುಂದಾಂಡ ಆ ಸಂಖ್ಯೆ ಬಾರಿ ಶ್ರೇಷ್ಠವಾಯಿನ ಅಂತ ಐನು ಸೇರ್ಪವಂದಿರು ಅರೆನು ಕುಳ್ಳಾದೆ ಕುಳ್ಳೆ ಎಂದು ಒಂಜಿ ಆತ ಅವು ಎಡ್ಡೆ ವಿಷಯ. ಇನಿ ಎಡ್ಡೆ ಒಂಜಿ ಸಂದರ್ಭಡು ನಮ್ಮ ಮಾತಲ್ಲ ನೀಟ ಧಾರ್ಮಿಕ ಉಪನ್ಯಾಸ ಮಂತುಕೊಳ್ಳುನಂಚಿನ ಪುರ್ತತ್ವ ಅಂತೂ ಧಾರ್ಮಿಕತೆ ನಮ್ಮಡ ಬೋಡು ಶಾಸ್ತ್ರಲ ಧಾರ್ಮಿಕ ವಿಚಾರಗಳು ನಮ್ಮ ಕಿಬಿಕ್ಕು ಬೂರೋಡಿಗೆ ಒಂಜಿ ತೆರಿನಾರ್ನೊಂಜಿ ಪಾತೆರ ಉಂಡು. ಈತ ಅಕ್ಕೆ ಪಂಡಿರತ್ತ ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ ಅಂತೆ. ಅವೇ ದಾಸ್ಯರು ಪನ್ಪೇರು ಅಜ್ಞಾನಿಗಳ ಕೂಡೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡೆ ಜಗಳವೇ ಲೇಸು ಒಂದು. ಪುಕ್ಕಡೆ ಅಂಬಿಡು ಉರುಡುಂದಾಲ ಪ್ರಯೋಜನ ಇಜ್ಜಿ ಮೈ ಮತ್ತು ಅಂಬಿಡು ಮುರ್ಕೊಂಡು ಆತೆ ಗಂಧದ ತುಂಡು ಉರುಡುಂಡ ಒಂಜಾತ ನಮ್ಮ ಮೇಲ ಪರಿಮಳ ಆಪುಂಡು ಬೇತೊರೆಗ್ಲ ಪರಿಮಳ ಕೊರ್ಲೆಕಲ್ಲ ಆಪುಂಡು ರಡ್ಡು ಕೆಲಸ ಒಟ್ಟೊಟ್ಟಿಗೆ ಆಪುಂಡು ನಂಗೆ. ಅಂತೂ ಈ ಒಂಜಿ ಸೇವಾ ಸಂಸ್ಥೆ ಒಂಜಿ ಜನಪ್ರಿಯ ಆಪಣಿನ ದಾಲ ಸಂಶಯಗಳು 28 ವರ್ಷ ಪೂರೈಕೆ ಮಾಡ್ತದಂడి. ಅವಳ ವೈಟನ್ಕೇನು ಪ್ರಶಾಂತ್ ಮಹಲಡಿತ್ತೆ ಈ ಒಂಜಿ ಮುಲ್ಪ ಶಾಖೆ ಆರಂಭ ಮಾಡ್ತೇವೆ. ನಿಜವಾದ ಎಡ್ಡೆ ಒಂಜಿ ವಿಷಯ ಪೇಂಟೆದ ನಡುಟು ಉಂಡು. ಇನಿ ಎಡ್ಡೆ ಉದ್ದೇಶದಿದ್ದು ಅನ್ನೇ ಈ ಕಾರ್ಯಕ್ರಮನು ಮಲ್ತದೇರು. ಏನ್ ಪಂಡೆ ಲಕ್ಕಿ ಇರಂದು ಗೊತ್ತು ಜೋ ಪೆಜ್ಜು ಪುಣೆತ ಬೊಕ್ಕ ಪೆಜ್ಜಿನಾಗ ಏರು ಲಕ್ಕಿಂದು ಗೊತ್ತಾಪುಂಡು. ಇನಿ ಶುರುವಾತನ ಯಾತ್ರ ನನತೆ ಏರೇರು ಲಕ್ಕಿನಕ್ಲು ಕೆಲವರು ಲಕ್ಕಿ ಚಾನ್ಸ್ ಇತ್ತನಕ್ಲು ಉಪ್ಪೇರು ಅಂತೂ ಬದುಕಡು ಒಂಜಿ ಲಕ್ಕಿ ಚಾನ್ಸ್ ನಂಗೆ ಬರೋಡು. ಅವು ಎಂಚಿನ ಲಕ್ಕಿ ನಾವು ಬದುಕಿಡು ಲಕ್ಕಿ ಆವಡತ್ತ ಅವಾಗ ಅವು ಆವಡು ಅಂದಾಂಡ ಆಧ್ಯಾತ್ಮದ ಬದುಕು ನಮ್ಮ ಆವಡು ಒಂದು ಪಂಡೊಂದು, ಗೇನದ ಬದುಕು ನಮ್ಮ ವಾವಡುಂದು ನೆನೊಂಜಿ ಪಾತೆರಲ್ಲ ಪಂಡೊಂದು ಎಡ್ಡೆ ಅರ್ತಿ ಪಿರ್ತಿದ್ದಿದ್ದು ಇಡೆಗ್ಲೆ ಎಪ್ಪಡಾದೇರು. ಇಂಕ್ಲ ಒಂತೆ ಸಂತೋಷ ಆತನ ಈ ಬಾಗೋಗಿ ಬಣ್ಣಗ ಮಳಿಗೆ ದಿಂಜಿದುಂಡು ಮಾತ ದಿಂಜಿದುಂಡು ದೆಪ್ಪನಕ್ಲ ಏರೆಗ್ಲ ಪನ್ಪುಣಲ್ಲ ಮಂಜುನಾಥ ಒಂದೊಂಜಿ ಉಂಡತ ಮಂಜುನಾಥೇಶ್ವರ ಅಂದೊಂಜಿ ಉಂಡು ಅಡಿಗೆ ಪೋಲ ನಿಕ್ಲು ಎಲೆಕ್ಟ್ರಾನಿಕ್ಸ್ ಓವು ಬೋಂಡಲ ಐತೊಳೆ ದಿಂಜಾದು ಉಂಡು ಒಂದು ಲಾಯ್ಕಡ್ ತೋಣ್ಣೆ ಇಂಚ ಅಂದ್ಕೊಂಡು ಅವು ಮುಕ್ಲಡೆ ಕಲ್ಪೊಡು ಒಂಜಿ ತೆಲಿಕೆದ ಮೋಣೆ ಒವಳು ಪಡಾಪುಂಡು ಮನ್ಪುಗ ಅಂಚ ತುಲೆ ಎಂದು ತುಲೆ ಆತ್ ಒಪ್ಪವನು ಒಂಜಿ ಕೆಲಸ ಸರಿಯಾನ ಪ್ರಾಮಾಣಿಕ ಸೇವೆಗೆ ನೆನೊಂಜಿ ಪುದಾರು ಈ ಮಳಿಗೆ ಎಂದು ಪಂಡೊಂದು ಎಡ ರೀತಿದ ಸೇವೆ ನೆನಾತ್ ತಿಕ್ಲೆ ಕಾವಡ ಗ್ರಾಹಕರಿಗೆ ಮುಕ್ಲ ಬುಳೆಪೇರು ಅಕ್ಲ ಬುಳೆಪೇರು ಅಕ್ಲ ಎಡ್ಡೆ ಎಡ್ಡೆ ಸೊತ್ತು ತಿನ್ನಾಗ ಕೂಡ ನಾಡೊಂದು ಒಪ್ಪೇರು ಜೈಡೆ ದೆಪ್ಪುಣೆಂಕ್ಲ ಅಲ್ಪಡದ ಯಾವ ಒಂದು ಅಂಚ ಅಂದ್ ಬೇತೆ ಬೇತೆ ಕಂಪನಿದೆಲ್ಲ ಸಂಪರ್ಕ ಇತ್ತು ನಕ್ಲು ಓ ಬೋಡ ಇನ್ ತರ್ಪದಲ ಕೊರುವೆರು ಅಂಚಿನ ಚಾತುರೂಪ ಅಕ್ಲಾಡ ಉಂಡು ಒಂದು ಪಂಡೊಂದು ವ್ಯವಹಾರ ಉನ್ನತಿಗೆ ದೇವರ ಅನುಗ್ರಹ ಉಪ್ಪಡು ಒಂದು ಪಂಡೊಂದು ಸೇನ ಮಾತಿರಲ್ಲ ಉತ್ತರೋತ್ತರ ಅಭಿವೃದ್ಧಿ ಆಯುರ ಆರೋಗ್ಯಗಳಿಗೆ ಕೊರದು ಅಪ್ಪೆ ದುಮ್ಮು ನಡಪಾವಡೊಂದು ಪ್ರಾರ್ಥನೆ ಮತ್ತೊಂದು ಏನಾರು ಪಾತೆರ ಉಂತಾವೆ. ಅವಧೂತ್ ಚಿಂತನ್ ಗುರುದೇವದತ್ತ.
ಒಂದು ಒಳ್ಳೆಯ ಸಮಾರದ ಸಂಜೆಯ ಹೊತ್ತು ಸ್ವಾಮಿಗಳೊಟ್ಟಿಗೆ ನಮಗೂ ಒಂದು ಅವಕಾಶ ಕೊಟ್ಟದ್ದಕ್ಕಾಗಿ ಮಂಜುನಾಥನವರ ಕಂಪನಿಯವರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಂಜುನಾಥನವರು ನನ್ನ ಕ್ಷೇತ್ರಕ್ಕೆ ಬಂದು ಈಗ 6 ತಿಂಗಳು, 5.5 6 ತಿಂಗಳಾಯ್ತಷ್ಟೇ. 6 ತಿಂಗಳಲ್ಲೇ ಪುತ್ತೂರಿನ ಮಟ್ಟಿಗೆ ನಾನು ಹೇಳುವುದಾದರೆ ಅವರು ಒಬ್ಬ ಜನಾನುರಾಗಿ ವ್ಯಕ್ತಿಯಾಗಿ ಮುಂದೆ ಬರ್ತಾ ಇದ್ದಾರೆ. ಇವತ್ತು ಈ ಸಂಸ್ಥೆ, ನಮ್ಮ ಈ ಕಟ್ಟಡ ಎಲ್ಲ ನಾನು ಅವರಿಗೆ ಅರ್ಧ ಕೊಟ್ಟರು, ಕಡೆಗೆ ಅವರಿಗೂ ನನಗೂ ಸ್ವಲ್ಪ ಆತ್ಮೀಯತೆ ಬೆಳೆದು ಇದರಲ್ಲಿ ಎಂತ ಬೇಕೋ ನೀವು ಮಾಡಿಕೊಳ್ಳಿ ಅಂತ ಹೇಳಿ ಅವರಿಗೆ ತುಂಬ ಜಾಗವನ್ನು ಕೂಡ ಬಿಟ್ಟುಕೊಟ್ಟು ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದರೊಟ್ಟಿಗೆ ನನ್ನ ಒಂದು ಸ್ವಾರ್ಥ ಕೂಡ ಉಂಟು. ನನ್ನ ಪ್ರಶಾಂತ್ ಮಾಲ್ ಓಪನ್ ಆಗಿ ಇವತ್ತಿಗೆ 10 ವರ್ಷ ಆಯಿತು. ಈ 10 ವರ್ಷದಲ್ಲಿ ನೀವು ಮುಂಭಾಗದಲ್ಲಿ ಮೈಸೂರು ರೋಡಿನಲ್ಲಿ ಹೋದರೆ ಅಥವಾ ಅಲ್ಲಿ ಆಚೆ ದರ್ಬೆ ಜಂಕ್ಷನ್ನಲ್ಲಿ ನೋಡಿದರೆ ನನ್ನ ಪ್ರಶಾಂತ್ ಮಾಲ್ ಬಹಳ ಶೈನ್ ಆಗ್ತದೆ, ಅಂದರೆ ಒಳ್ಳೆ ಚಂದವಾಗಿ ಕಾಣ್ತದೆ. ಆದರೆ ಇಲ್ಲಿ ನಾನು ಸುಬ್ರಹ್ಮಣ್ಯಕ್ಕೆ ಹೋಗುವಾಗ ಇಲ್ಲಿ ನಾನು ಒಂದು 3-4 ಅಂಗಡಿಯವರಿಗೆ ಕೊಟ್ಟಿರುವಾಗ ಅದು ಸ್ವಲ್ಪ ನಮ್ಮ ಇದರಲ್ಲಿ ಡಲ್ ಆಗಿ ಕಾಣುವಂಥ ಒಂದು ಪರಿಸ್ಥಿತಿ ಇತ್ತು. ಈಗ ಮೊನ್ನೆ ಮಂಜುನಾಥನವರು ಬಂದು ಈ ಒಂದು 6 ತಿಂಗಳಲ್ಲಿ ವ್ಯವಸ್ಥೆ ಮಾಡಿದ ನಂತರ ನಾವು ಮುಂದಿನ ಭಾಗಕ್ಕಿಂತ ನಾವೀಗ ಹಿಂದಿನ ಭಾಗದಲ್ಲಿ ಭಾಳ ಜನ ಮೆಚ್ಚುವಂಥ, ಜನಗಳೊಟ್ಟಿಗೆ ಸಂಪರ್ಕ ಇಟ್ಟುಕೊಳ್ಳುವಂಥ ಒಂದು ವ್ಯವಸ್ಥೆ ಶ್ರೀಯುತ ಮಂಜುನಾಥರವರು ಮಾಡಿದ್ದಾರೆ. ಆದ್ದರಿಂದ ನಾನು ಅವರಿಗೆ ಹೇಳೋದು ಇಷ್ಟೇ, 28 ವರ್ಷಗಳಿಂದ ಅವರು ಸಾರ್ಥಕ ಜೀವನ ಮಾಡಿಕೊಂಡು ಈ ವ್ಯವಹಾರ ಮಾಡ್ತಾರೆ. ಒಂದು ಉದ್ದೇಶ ಏನು ಅಂತ ಹೇಳಿದರೆ, ಇವತ್ತು ವ್ಯಾಪಾರ ಅಂತ ಹೇಳೋದು ಅದು ಸುಲಭದ ವ್ಯವಸ್ಥೆ ಅಲ್ಲ. ಒಂದನೇದಾಗಿ ನಾವು ಹಾಕಿದ ದುಡ್ಡಿಗೆ ದುಡ್ಡು ಬರಬೇಕು, ಎರಡನೇದಾಗಿ ಗ್ರಾಹಕನನ್ನು ಸಂತೃಪ್ತಿಗೊಳಿಸಬೇಕು, ಮೂರನೇದಾಗಿ ನೌಕರರು ಬಂದವನನ್ನು ಸಂತೋಷದ ನಗುಮುಖದಲ್ಲಿ ಅವರು ಸ್ವಾಗತಿಸಿದಾಗ ಮಾತ್ರ ಗ್ರಾಹಕ ನಮ್ಮೊಟ್ಟಿಗೆ ಬರಲಿಕ್ಕೆ ಸಾಧ್ಯ. ಮತ್ತೇನಾದ್ರು ತಪ್ಪು ಒಪ್ಪುಗಳಾದರೂ ಅವರನ್ನು ಕ್ಷಮಿಸಿ ಅವರೊಟ್ಟಿಗೆ ನಾವು ಒಟ್ಟಿಗೆ ಹೋಗತಕ್ಕಂಥ ಯಾವ ಗುಣಗಳು ಈ 4-5 ಗುಣಗಳಿದ್ದವು ಅಲ್ಲಿ ಆ ವ್ಯಾಪಾರ ಒಂದು ಹಿಡಿತಕ್ಕೆ ಬರ್ತದೆ ಮತ್ತು ಎಲ್ಲರಿಂದಲೂ ಸಂತೋಷ ಪಡ್ತದೆ ಅಂತ ಹೇಳುವುದನ್ನು ನಾವು ನೀವು ನಾನು ಒಬ್ಬ ವ್ಯಾಪಾರಸ್ಥನಾಗಿ ನಾನು ಹೇಳುವಂಥದ್ದು. ಆದ್ದರಿಂದ ಇವತ್ತು ಮಂಜುನಾಥರು ಮತ್ತು ಅವರ ಫ್ಯಾಮಿಲಿಯವರು ಮತ್ತು ಅವರೆಲ್ಲ ಸಂಬಂಧಿಕರು ಇಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ. 6 ತಿಂಗಳಿಂದ ಚೆನ್ನಾಗಿ ನಡೀತಾ ಉಂಟು ಈ ಸಂಸ್ಥೆ. ಇನ್ನು ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಈಗಾಗಲೇ ಅವರು 3-4 ಶಾಖೆಗಳನ್ನು ಹೊಂದಿದ್ದಾರೆ. ನಾನು ಈಗಾಗಲೇ ಅವರನ್ನು ಸುಳ್ಯಕ್ಕೆ ಕೂಡ, ನನ್ನ ಒರಿಜಿನಲ್ ಹುಟ್ಟೂರು ಸುಳ್ಯ, ಸುಳ್ಯಕ್ಕೆ ಬನ್ನಿ, ನಿಮಗೆ ಅಲ್ಲಿ ಬೇಕಾದಂಥ ವ್ಯವಸ್ಥೆ ಮಾಡಿಕೊಡ್ತೇನೆ, ನಿಮಗೆ ಅಲ್ಲಿಯೂ ಒಂದು ಘಟಕ ನೀವು ತೆರಿಬೇಕು ಅಂತ ಹೇಳುವಂಥ ಇದನ್ನು ಕೂಡ ಅವರಿಗೆ ನಾನು ಹೇಳಿ ಅಲ್ಲಿ ನಿಮಗೇನು ಬೇಕೋ ಎಲ್ಲ ಸವಲತ್ತುಗಳನ್ನು ನಾನು ಒದಗಿಸಿಕೊಡುವಂಥ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಮಗೆ ಕೂಡ ನಿಮ್ಮೊಟ್ಟಿಗೆ ಪಾಲ್ಗೊಳ್ಳಲಿಕ್ಕೆ ಮಾಡಿದ ಮಂಜುನಾಥ್ ಮತ್ತು ಅವರ ಫ್ಯಾಮಿಲಿಯವರಿಗೆ ಮತ್ತು ಅವರ ನೌಕರವೃಂದವರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಶ್ರೀ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್, ಪುತ್ತೂರು, ಪ್ರಶಾಂತ್ ಮಾಲ್ ಬಿಲ್ಡಿಂಗ್, ಪುತ್ತೂರು. ಇಲ್ಲಿ ನಾವು ಈಗ 15 ತಾರೀಕು, 10 ತಾರೀಕು ಮತ್ತು 25ನೇ ತಾರೀಕಿಗೆ ಸ್ಕೀಮು ಸ್ಟಾರ್ಟ್ ಮಾಡಿ ಅದನ್ನು ಡ್ರಾ ಮಾಡುವವರಿದ್ದೇವೆ. 10, 11, 24 ತಾರೀಕಿಗೆ ಪ್ರಥಮ ಡ್ರಾ ಪುತ್ತೂರಿನಲ್ಲಿ. ಮತ್ತು ನಮ್ಮ ಸಂಸ್ಥೆ, ನಾವು ಎಲೆಕ್ಟ್ರಾನಿಕ್ಸ್ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿ 28 ವರ್ಷಗಳ ಕಾಲ ಸಂದಿದ್ದು, ಈಗ 29ನೇ ವರ್ಷಕ್ಕೆ ಪಾದಾರ್ಪಣೆಗೈಯುತ್ತಿದ್ದೇವೆ. ಇಷ್ಟರವರೆಗೆ ನಮ್ಮ ವಿಟ್ಲ ಆಸ್ಪಾಸ್ ಮತ್ತು ಪುತ್ತೂರಿನ ಪ್ರತಿಯೊಂದು ಗ್ರಾಹಕರು ನಮಗೆ ಒಳ್ಳೆ ಸಹಕಾರವನ್ನು ನೀಡಿರುತ್ತಾರೆ. ಹಾಗೆ ಇನ್ನು ಮುಂದೆಯೂ ಈ ಪುತ್ತೂರಿನ ಆಸುಪಾಸಿನ ಎಲ್ಲ ಜನತೆಯ ಸಹಕಾರವನ್ನು ಬಯಸುತ್ತಿದ್ದೇವೆ. ನಮ್ಮ ಸ್ಕೀಮಿನ ವಿಶೇಷತೆ ಏನಂತ ಹೇಳಿದರೆ, ಸ್ಕೀಮಿನ ಡ್ರಾ ಅನ್ನು ಗ್ರಾಹಕರೇ ತೆಗೆಯುವಂಥದ್ದು. ಸ್ಕೀಮಿನ ಡ್ರಾ ತೆಗಿಲಿಕ್ಕೆ ಗೆಸ್ಟ್ಗಳಾಗಲಿ ಅಥವಾ ಯಾರೇ ನಮ್ಮ ಸಿಬ್ಬಂದಿಗಳಾಗಿ ಯಾರೂ ತೆಗೆಯುವಾಗಿಲ್ಲ. ಎಲ್ಲರೂ ಆದಾದ ಮೆಂಬರ್ಗಳೇ ತೆಗೆಯುವಂಥ ಸ್ಕೀಮ್ ಆಗಿರ್ತದೆ. ಎಲ್ಲ ರೆಡಿ ಮಾಡೋದು, ಅವರೇ ಡ್ರಾ ತೆಗೆಯುವುದು, ಪ್ರೈಸನ್ನು ತಗೊಂಡು ಹೋಗುವಂಥದ್ದು. ಹಾಗೆ ನಮ್ಮದು ಇದು 4 ಟ್ರಿಪ್ಪು ಸ್ಕೀಮು ವಿಟ್ಲದಲ್ಲಿ ಆಗಿ ಇದು ಐದನೇ ಸ್ಕೀಮು ಪುತ್ತೂರಿನಲ್ಲಿ ಪ್ರಶಾಂತ್ ಮಹಲ್ ಬಿಲ್ಡಿಂಗ್ನಲ್ಲಿ ಶ್ರೀ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಸಂಸ್ಥೆಯಲ್ಲಿ ಪ್ರಥಮ ಡ್ರಾ 10/11/24, 10/11/24ರಂದು ಪ್ರಥಮ ಡ್ರಾವನ್ನು ನಾವು ತೆಗೆಯುವುದಾಗಿದೆ. ಪ್ರತಿಯೊಂದು 15 ದಿವಸಗಳಿಗೊಮ್ಮೆ ಡ್ರಾ ತೆಗೆಯುವುದು. 10ನೇ ತಾರೀಕಿಗೆ 500 ರೂಪಾಯಿ ಕಟ್ಟಬೇಕು, 25ನೇ ತಾರೀಕಿಗೆ 500 ರೂಪಾಯಿ ಕಟ್ಟಬೇಕು. ಹಾಗೆ ಒಂದು ತಿಂಗಳಲ್ಲಿ ಎರಡು ಡ್ರಾ, 25 ತಿಂಗಳಲ್ಲಿ ಸ್ಕೀಮು ಕಂಪ್ಲೀಟ್ ಮುಗೀತದೆ. ಟೋಟಲ್ 50 ಪ್ರೈಸ್ ಇದೆ. 50 ಪ್ರೈಸನ್ನು 25 ತಿಂಗಳಲ್ಲಿ ಎಲ್ಲರಿಗೆ ಕೊಡುವಂಥದ್ದು. ಲಾಸ್ಟಿಗೆ bumper prize Maruti Swift car. Electronics ಮತ್ತು ಫರ್ನಿಚರ್ ನಮ್ಮ ಇಲ್ಲಿಯೇ ಇದೆ, ಇಲ್ಲಿಂದಲೇ ಕೊಡುವಂಥದ್ದು, ತರಿಸಿಕೊಡ್ಲಿಕ್ಕೆ ಅಂತಿಲ್ಲ. ನಾವು ನಮ್ಮದೇ ರೆಡಿ ಆಗ್ತದೆ, ನಾವೇ ಇಲ್ಲಿಂದಲೇ ಕೊಡುವಂಥದ್ದು. ನಮಗೆ ತರಿಸಿಕೊಡ್ಲಿಕ್ಕಿರುವುದು ಕಾರು ಮತ್ತು ಸ್ಕೂಟರ್ ಎರಡು ಕಾರು ಮತ್ತು ಚಿನ್ನದ ಐಟಮ್ ಎರಡು ಅಷ್ಟೇ. ಬಾಕಿ ಎಲ್ಲ ಇಲ್ಲಿಂದಲೇ ನಾವು ಕೊಡುವಂಥದ್ದು. ಹಾಗೆ ಸ್ಕೀಮಿನಲ್ಲಿ ನಾವು ಸುಮಾರು ಐದನೇ ಟ್ರಿಪ್ಪಿನ ಸ್ಕೀಮನ್ನು, ಐದನೇ ಸಲದ ಸ್ಕೀಮನ್ನು ಇಲ್ಲಿ ಪುತ್ತೂರಲ್ಲಿ ಮಾಡ್ತಾ ಇದ್ದೇವೆ. ಎಲ್ಲರ ಸಹಕಾರವನ್ನು ಬಯಸುತ್ತಿದ್ದೇವೆ. ಒಳ್ಳೆಯ ರೀತಿಯಲ್ಲಿ ಎಲ್ಲರಿಗೂ ಕೊಡುವಂಥ ಒಂದೇ ಧ್ಯೇಯ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಹಾಗೆ ಈ ದೇವರು, ಈ ನಾಡಿನ ಮಹಾಲಿಂಗೇಶ್ವರ ದೇವರು ನಮಗೆ ನಡೆಸಲಿ ಅಂತೇಳಿ ಎಲ್ಲರ ಹತ್ರ ಪ್ರಾರ್ಥನೆ ಮಾಡುತ್ತಾ, ನಮ್ಮ ಈ ಸ್ಕೀಮಿಗೆ ಎಲ್ಲರೂ ಜಾಯಿನ್ ಆಗಿ ಮತ್ತು ಫುಲ್ಲು ಸಹಕಾರವನ್ನು ನೀಡಿ. ವಂದನೆ.